Welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ಸೂಪರ್ ಆಗಿದ್ದೀನಿ. ಇದು ಬಂದು ಫ್ರೈಡೇ ಸ್ಯಾಟರ್ಡೇ 2 ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಇದು ಆಷಾಢದ ಕೊನೆ ವಾರದ ಪೂಜೆ. ಅಂದರೆ ನಂದು ಮೂರನೇ ದಿನದ ವೈಭವ ಲಕ್ಷ್ಮಿ ಪೂಜೆ. ಸೊ ಇವತ್ತು ಅಂದರೆ ಈ ದಿನಕ್ಕೆ ಆಷಾಢ ಶುಕ್ರವಾರ ಕೊನೆಯ ದಿನ ಆಗಿರುತ್ತೆ. ಇನ್ನು ನಾನು ಗುರುವಾರನೇ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ರೆ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ, ಅಂದರೆ ಒಂದು 3 ಹಂಗೆ ಎದ್ದೇಳ್ತೀನಿ. ಬಟ್ ಗುರುವಾರ ಅಂತ ಏನೋ ಗೊತ್ತಾಗ್ತಾನೆ ಇಲ್ಲ, ಒಂದು 3 ವೀಕ್ಸಿಂದನೂ ಗುರುವಾರ ಏನು ಕ್ಲೀನಿಂಗೇ ಆಗ್ತಾಯಿಲ್ಲ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಕ್ಲೀನಿಂಗ್ಗಳೆಲ್ಲ ಇರುತ್ತಲ್ಲ, ಸೊ ಅವೆಲ್ಲ ಮಾಡಿಕೊಂಡು ಮತ್ತೆ ದೇವ್ರ ಮನೆಗೆ ಹೋಗೋಷ್ಟರಲ್ಲಿ ಟೈಮೇ ಆಗಿಬಿಡುತ್ತೆ, ಸಾಕಪ್ಪ ಅನಿಸ್ಬಿಡುತ್ತೆ. ಸೊ ಕ್ಲೀನಿಂಗ್ ಏನೂ ಆಗ್ತಾ ಇಲ್ಲ ಅನ್ನೋದು ಕಾರಣಕ್ಕೋಸ್ಕರ ನಾನು ಒಂದು 30 ಅಷ್ಟರಲ್ಲಿ ಎದ್ಬಿಡ್ತೀನಿ. ಸೊ ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ದೇವ್ರ ಮನೆನೂ ಕ್ಲೀನ್ ಮಾಡಿಕೊಂಡೆ, ಹಾಗೆ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಅದು ಕೂಡ ಇವಾಗೇ ಮಾಡ್ಕೊಂಡಿರೋದು. ನಾನಿದ್ದಾಗ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇತ್ತು. ನಾನು 1:30 ಎದ್ದಿದ್ದಲ್ಲ, ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಈಗಲೂ ನೋಡಿ ಮಳೆ ಬರ್ತಾನೇ ಇದೆ. ಒಂದು 5:30 ಹಂಗೇನೋ ಮಳೆ ಸ್ಟಾಪ್ ಆಯಿತು. ಸೊ ಅವಾಗ ಹೋಗಿ ನಾನು ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದಿದ್ದು. ಸೊ ಇನ್ನು ಕಳಶಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಒಂದು ಮಾಡಿಕೊಂಡೆ. ಇದು ನಾನು ಫಸ್ಟ್ ಹೊಸ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಬಂದು ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಇವತ್ತು ಗಂಗಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಾನು ಕೂಡ ಹೋಗಿ ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಪ್ರತಿ ವಾರನೂ ಬೆಲ್ದಾರ್ತಿ ಮಾಡ್ತೀನಿ. ಅಲ್ಲಿಂದ ಮತ್ತೆ ನನ್ನ ಮಗಳಿಗೆ ಹಬ್ಬಕ್ಕೆ ಡ್ರೆಸ್ ಪೀಸ್ಗಳು ಏನಾದ್ರು ತರೋಣ ಅಂತ ಹೇಳ್ಬಿಟ್ಟು ಹೊರಟೆ. ಫಸ್ಟು ಶಾಪಿಂಗ್ ಅವಳದೇ ಆಗ್ತಾ ಇರೋದು. ನಾನಿನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದರೆ ಸೀರೆ ಏನೂ ತಗೊಂಡಿಲ್ಲ. ಅಂದರೆ ಟೈಮೇ ಆಗ್ತಾ ಇಲ್ಲ. ವೈಭವಲಕ್ಷ್ಮಿ ಪೂಜೆ ಬೇರೆ ಮಾಡಬೇಕಲ್ಲ, ಇಲ್ಲಿಂದ ಮನೆಗೆ ಹೋಗಿ ಮತ್ತೆ ನಾನು ನೈವೇದ್ಯ ಕಳಶ ರೆಡಿ ಮಾಡ್ಕೊಳ್ಳೋದು, ಮಕ್ಕಳನ್ನ ಕರಾಟೆ ಸ್ಕೂಲಿಂದ ಮತ್ತೆ ಕರಾಟೆ ಟ್ಯೂಷನ್ನು, ಇಲ್ಲೇ ಟೈಮ್ ಆಗ್ತಾ ಇದ್ದೀರಾ. ನನಗೆ ಏನು ಶಾಪಿಂಗ್ ಮಾಡೋಕ್ಕಾಗ್ತಾನೆ ಇಲ್ಲ. ಹಾಗೆ ಅವಳಿಗೆ ನಾನು ಈ ರೀತಿ ಡ್ರೆಸ್ ಪೀಸ್ ಈ ಕಲರ್ ತೊಗೊಂಡಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಈ ಸೀಬೆಕಾಯಿ ನೋಡಿದ ತಕ್ಷಣ ನನಗೂ ಸಖತ್ ಇಷ್ಟ ಸೀಬೆಕಾಯಿ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ನೋಡಿದ ತಕ್ಷಣ ತಗೊಳ್ಳೋಣ ಅನಿಸು, ತಗೊಂಡು ಈಗ ಮನೆಗೆ ಬಂದಿದ್ದೀನಿ. ನನ್ನ ಮಗಳಿಗೆ ಮಾತ್ರ ಡ್ರೆಸ್ ಪೀಸ್ ತಂದಿದ್ದೀನಿ. ಟೈಮ್ ಅಂತೂ ಕಮ್ಮಿನೇ ಇರೋದಿನ್ನ 15 ಡೇಸ್ ಇದೆ ಅಷ್ಟೇ ಅಲ್ವಾ. ಸೊ ಬೇಗನೆ ಸ್ಟಿಚ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ನನಗೂ ಕೂಡ ತಗೋಬೇಕು. ಇನ್ನು ಸೀರೆ ಪರ್ಚೇಸಿಂಗ್ ಬೇರೆ ಇದೆ ಲಕ್ಷ್ಮಿಗೆ. ಮೊದಲು ನನಗೆ ನನ್ನ ಮಗಳದ್ದು ಮುಗಿದ್ಬಿಟ್ರೆ ಅದೊಂಥರ ನನಗೆ ಅವಳಿಗೆ ಅಂತಲೇ ಫಸ್ಟು ನನಗೆ, ಆಮೇಲೆ ನೆಕ್ಸ್ಟ್ ಎಲ್ಲ. ಸೊ ಇದು ನೋಡಿ ಅವಳು ಏನು ಅಂತಾಳೆ ಅನ್ನೋದು ಅದೊಂದು. ಆ್ಯಕ್ಚುಲಿ ಸ್ವಲ್ಪ ಬೇಗನೆ ತಗೋಬೇಕಿತ್ತು, ಬಟ್ ನನಗೂ ಆಗಲಿಲ್ಲ. ಇವತ್ತು ಕೂಡ ತಗೊಳ್ಳೋ ಇಂಟ್ರೆಸ್ಟ್ ಇರಲಿಲ್ಲ ನನಗೂ ಕೂಡ. ಉಪವಾಸ ಇರ್ತೀವಲ್ಲ, ಸದ್ಯಕ್ಕೆ ಮನೆಗೆ ಹೋಗ್ಬಿಟ್ರೆ ಸಾಕು ಅನ್ಸ್ಬಿಡುತ್ತೆ. ಬಟ್ ನನಗೆ ಅವಳಿಗೆ ಡ್ರೆಸ್ಗಳು ಮೊದಲು ನನಗೆ ಅವಳಿಗೆ ಸ್ಟಿಚ್ ಎಲ್ಲ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇನ್ನು ಅವಳು ಬಂದು ಏನಂತಾಳೆ, ಖುಷಿ ಪಡ್ತಾಳ ಪೀಸ್ ನೋಡಿ. ನಾನು ಆ್ಯಕ್ಚುಲಿ ಡ್ರೆಸ್ ತರೋದಕ್ಕಿಂತ ಡ್ರೆಸ್ ಪೀಸ್ಗಳು ತಂದುಬಿಡ್ತೀನಿ. ಈ ಥರ ಪೀಸ್ಗಳು ತಂದುಬಿಟ್ರೆ ಸ್ಟಿಚ್ ನಾವು ಮಾಡಿಸ್ಕೋಬೋದು ನಮಗೆ. ಆಮೇಲೆ ನಮಗೆ ಹೆಂಗೆ ಬೇಕೋ ಹಂಗೆ ಸ್ಟಿಚ್ ಮಾಡಿಸ್ಕೋಬೋದಲ್ಲ ನನಗೆ. ಅದಕ್ಕೋಸ್ಕರ ಅವಳಿಗೆ ಆಲ್ಮೋಸ್ಟ್ ನಾನು ಡ್ರೆಸ್ಸಸ್ ಕೊಡಿಸೋದು ಜಾಸ್ತಿ, ಅದಕ್ಕಿಂತ ಈ ಥರ ಪೀಸ್ಗಳು ತೊಗೊಂಡು ಸ್ಟಿಚ್ ಮಾಡಿಸ್ಕೊಬಿಡ್ತೀನಿ. ತೋರಿಸ್ತೀನಿ ನೋಡಿ. ನನಗೆ ಇದು ತುಂಬ ಇಷ್ಟ ಆಯಿತು. ನನಗೂ ಅವಳು ಸೇಮ್ ತೊಗೊಳ್ಳೋಣ ಅಂತ ಹೋದೆ, ಬಟ್ ಇವಾಗ ಸದ್ಯಕ್ಕೆ ಅವಳಿಗೆ ತೊಗೊಳ್ಳೋಣ, ಚೆನ್ನಾಗಿದೆ ಅಂತ ಮನೇಲೆಲ್ಲ ಚೆನ್ನಾಗಿದೆ ಅಂದರೆ ಸೇಮ್ ನನಗೂ ಇದೇ ಥರ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಇದೆ. ನನಗಂತೂ ನಿಜ ಈ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಸೊ ತಗೊಂಡೆ. ಇದಕ್ಕೆ ಬಂದು ಇದು ನಾನು ಬ್ಲೌಸ್ಗೆ ಅಂತ ತಗೊಂಡಿರೋದು. ನನಗೆ ತುಂಬ ಇಷ್ಟ ಆಯಿತು. ನನಗೆ ಈ ಕಲರ್ ಅಂತೂ ನಿಜ ಸಖತ್ ಇಷ್ಟ ಆಯಿತು. ನೋಡೋಣ, ಮನೇಲಿ ಎಲ್ಲರೂ ಇಷ್ಟಪಟ್ಟರೆ ಮೊದಲು ನಂಗೆ ನನ್ನ ಮಗಳು ಇಷ್ಟಪಡಬೇಕು, ಚೆನ್ನಾಗಿದೆ ಅಂದ್ಬಿಟ್ರೆ ಮೊದಲು ಅಂದರೆ ಇವತ್ತಂತೂ ಆಗಲ್ಲ. ಈಗ ಅವ್ರನ್ನ ಕರ್ಕೊಬಂದು ನಾನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ನಾಳೆ ದಿನ ಸ್ಟಿಚಿಗೆ ಕೊಟ್ಬಿಟ್ರೆ ಏನು ಬೇಗನೆ ಕೊಡ್ತಾರೆ, ಪರವಾಗಿಲ್ಲ. ಇನ್ನು ನೋಡೋಣ ನೆಕ್ಸ್ಟು ನಾನು ಸ್ವಲ್ಪ ಏನಾದರೂ ಹೋದಾಗ ಇದೇ ಕಲರ್ ತೊಗೊಳ್ಳೋಣ, ಇಬ್ಬರು ಒಂದೇ ಕಲರ್ ತೊಗೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದೆ. ಒಂದೊಂದು ಸರಿ ಚೆನ್ನಾಗಿಲ್ಲ ಅಂತಾರೆ, ಒಂದೊಂದು ಸರಿ ಚೆನ್ನಾಗಿದೆ ಅಂತಾರೆ. ನೋಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಕಲರು ನಿಮ್ಗೆ ಇಷ್ಟ ಆಯಿತು ಈ ಕಲರೆಲ್ಲ. ಇನ್ನು ನನ್ನ ಮಗನಿಗೆಲ್ಲ ನನ್ನ ಹಸ್ಬೆಂಡೇ ತಗೊಳ್ಳೋದು. ನಾನಂತೂ ನಮಗೆ ಅವೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಹೆಣ್ಮಕ್ಳಿಗೆ ಅಂದರೆ ಹಬ್ಬಗಳಿಗೆ ಫುಲ್ ಖುಷಿಯಲ್ಲಿ ಇರ್ತೀವಿ. ಅದ್ರಲ್ಲಿ ನನ್ನ ಮಗಳಂತೂ ಒಂದು ಸ್ವಲ್ಪ ದೊಡ್ಡವಳಾಗ್ತಾ ದೊಡ್ಡವಳಾಗ್ತಾ ಅವಳನ್ನ ರೆಡಿ ಮಾಡೋದು, ಅವಳಿಗೆ.
ಅವಳು ರೆಡಿ ಮಾಡೋದು, ಅವಳನ್ನ ಅಂದರೆ ಅವಳಿಗೆ ಡ್ರೆಸ್ಗಳು ಹೊಲ್ಸೋದು, ನನಗೆ ಈ ಥರ ಹೊಲಿಸ್ಬೇಕು, ಇದೇ ಥರ ಹೊಲಿಸ್ಬೇಕು, ಅದೇ ಥರ ಹೊಲಿಸ್ಬೇಕು ಅಂದ್ಕೊಂಡಿದ್ದೆ. ನಾನು ಆ್ಯಕ್ಚುಲಿ ನನ್ನ ಐಡಿಯಾನೇ ಬೇರೆದಿದ್ದಿದ್ದು. ಸಡನ್ನಾಗಿ ನಾನು ತೊಗೊಳ್ಬೇಕು ಅಂತ ಹೋಗಿದ್ದು ಬೇರೆ ಥರ. ಬಟ್ ಈ ಪೀಸ್ ನಾನು ನೋಡಿದ ತಕ್ಷಣ ತುಂಬ ಇಷ್ಟ ಆಗೋಯ್ತು. ಅವಳ ಹತ್ರ ಈ ಥರ ಯಾವುದು ಇರಲಿಲ್ಲ ಕಲೆಕ್ಷನ್, ನೋಡೋಣ ಅಂತ ಅಂದ್ಕೊಂಡು ತೊಗೊಬಂದಿದ್ದೀನಿ. ಮೊದಲು ಮನೆ ಮಗಳು ಖುಷಿ ಪಟ್ಬಿಟ್ರೆ ನಮಗೆ ಅದಕ್ಕಿಂತ ಖುಷಿ ಇನ್ನೊಂದಿರಲ್ಲ. ಇದು ಫಸ್ಟ್ ಶಾಪಿಂಗ್ ನನ್ನ ಮಗಳದೇ ಆಗಿರೋದು. ಇನ್ನು ನಾವೇನು ಮಾಡಿಲ್ಲ, ನನ್ನ ಮಗಳು ಶಾಪಿಂಗ್ ಮುಗಿಸ್ಕೊಂಡ್ಬಿಟ್ರೆ ಈಗ ಇದೇನಾದರೂ ಓಕೆ ಆದರೆ ನಾನು ಸೇಮ್ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಇಲ್ಲ ನೋಡೋಣ, ಇಬ್ರು ಒಂದೇ ಸೇಮ್ ಹೊಲ್ಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಲೆಹಂಗ ಆದರೆ ಲೆಹಂಗ, ಇಲ್ಲಾಂದರೆ ನನಗೆ ಸ್ಯಾರಿ, ಅವಳಿಗೆ ಲೆಹಂಗ
ಅನ್ಕೊಂಡಿದ್ದೀನಿ.
ನೋಡೋಣ. ಈಗ ಸದ್ಯಕ್ಕೆ ಇವಳ್ದು ಮುಗೀತಲ್ಲ, ಇದೊಂದು ಸ್ಟಿಚಿ ಕೊಟ್ಬಿಟ್ರೆ ಒಂದು ಕೆಲಸ ಮುಗೀತು ಅಂತ. ಇನ್ನ ಮೊದಲು ಲಕ್ಷ್ಮಿಗೆ ಸೀರೆ ತೆಗಿಬೇಕು ಅನ್ಕೊಂಡು ಎಷ್ಟೇ ಬೇಗ ಹೋಗ್ತೀನಿ. ಫ್ರೈಡೇ ಸ್ವಲ್ಪ ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಬಿಡೋಣ ಅಂತ. ನಾನು ಹೆಂಗೆ ಅನ್ಕೊಂಡು ಹೋದ್ರು ಉಪವಾಸ ಬೇರೆ ಇರ್ತೀನಿ, ಮತ್ತು ನಾನು ಒಂದು 2 o'clock ಹಂಗೆ ಎಷ್ಟಲ್ಲಿ ಎದ್ದಿರ್ತೀನಲ್ಲ, ಅಯ್ಯೋ ಎಲ್ಲೋ ಹೋಗೋದು ಬೇಡ ಅನ್ಸ್ಬಿಡುತ್ತೆ. ಏನಾದರೂ ಆದರೆ ಲಕ್ಷ್ಮಿಗೆ ಒಂದು ಸೀರೆ ತೆಗಿಬೇಕು, ವರಮಹಾಲಕ್ಷ್ಮಿ ಹಬ್ಬದ ಸೀರೆ ತೆಗಿಬೇಕು, ಮತ್ತು ನನಗೊಂದು ನೋಡ್ಕೊಂಡ್ಬಿಡ್ಬೇಕು ಫಸ್ಟೇನೆ. ಇಲ್ಲಾಂದರೆ ಆಮೇಲೆ ಲಾಸ್ಟಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸು ಸಿಗೋದಿಲ್ಲ. ಆಮೇಲೆ ನಮಗೂ ಸ್ಟಿಚಿಗೆಲ್ಲ ಕೊಡೋದು ಸ್ವಲ್ಪ ಟೈಮ್ ಇರೋದಿಲ್ಲ. ಇನ್ನು ನಮಗೂ ಆಮೇಲೆ ನನ್ನ ಮಗಳು ಹೆಂಗೆ ಅಂದರೆ, ಇವಾಗ ತೋರಿಸ್ತೀನಿ ನೋಡಿ, ಅವಳು ಫುಲ್ ಖುಷಿ ಆಗ್ಬಿಡ್ತಾಳೆ. ಫುಲ್ ಹಗ್ ಮಾಡ್ಕೊಂಡು ಅದು ಇದು ಅಂತೆಲ್ಲ ಅಂತಾಳೆ. ಬಟ್ ಏನೇ ಮಾಡಿದ್ರು ಅವ್ರ ಅಪ್ಪನ ಮಾತ್ರ ಬಿಟ್ಕೊಡೋದಿಲ್ಲ. ಎಷ್ಟೇ ಇದು ಮಾಡಿದ್ರು ಇಬ್ರು ಬ್ಯಾಲೆನ್ಸ್ ಮಾಡ್ಬಿಡ್ತಾಳೆ. ಇಬ್ರಿಗೂ ಬೇಜಾರು ಮಾಡಬಾರ್ದು ಅಂತ ಇಬ್ರು ಬ್ಯಾಲೆನ್ಸ್ ಮಾಡ್ಬಿಡ್ತಾಳೆ. ಸೊ ಅವಳ್ದು ಅದೊಂಥರ ಕ್ಯಾರೆಕ್ಟರು, ಇಬ್ರು ಬಿಟ್ಕೊಡೋದಿಲ್ಲ. ಅವರ ನಾನು ಅಂತ ಕೇಳಿದ್ರೆ ಅವಳು ಇಬ್ರು ಸೇರ್ಸೆ ಹೇಳ್ಬಿಡ್ತಾಳೆ, ಒಬ್ರು ಬಿಟ್ಕೊಡೋದಿಲ್ಲ. ನೋಡೋಣ, ನೋಡಿ ತೋರಿಸ್ತೀನಿ ನೋಡಿ ಅವಳು ಬಂದಾಗ ಅವಳು ಹೆಂಗೆ ಎಕ್ಸೈಟ್ ಆಗ್ತಾಳೆ ಅಂತ.
ಸದ್ಯಕ್ಕೆ ಫಸ್ಟ್ ನಾನು
ಇಲ್ಲ ಅಂದ್ರೆ ಇನ್ನು ಮತ್ತೆ ಇನ್ನೊಂದ್ಸರಿ ಹೋಗೋದಕ್ಕೆ ನನಗೂ ಆಗೋದಿಲ್ಲ.
ಯಾರ್ಗದು? ನನಗೆ. ಚೆನ್ನಾಯ್ತಾ?
ಇದೇನು?
Blouse piece.
ಇವತ್ತು
ನನಗೆ ಅದು ಹಬ್ಬಕ್ಕೆ.
ವರಮಹಾಲಕ್ಷ್ಮಿ ಹಬ್ಬಕ್ಕ?
ಹ್ಞೂ. ಏನು ಹೊಲ್ಸ್ಕೊಳ್ಳಿ ಮನೆ ಅದರಲ್ಲಿ? ಲೆಹಂಗಾ ಹೊಲ್ಸ್ಕೊಳ್ಳ?
ಹ್ಞೂ.
ಹಾಂ, ಏನದು? ಮಾನ.
ಕುಲ್ಲಿ ಕುಲ್ಲಿ.
ಮಡ್ಸಿ ಇವಾಗ ನೀನೇ ಮಡ್ಸೋದನ್ನೆಲ್ಲ ನೀಟಾಗಿ. ಚೆನ್ನಾಗೈತಾ ಹೇಳು ಫಸ್ಟು. ಗೊತ್ತು ನನಗೆ ತಂದಿರೋದು ಅಂತ. ಅವಳು ಖುಷಿ ಪಟ್ಬಿಟ್ರೆ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅವಳಿಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಿದ್ಲು ಡ್ರೆಸ್ ಪೀಸು. ಫ್ರೂಟ್ಸ್ಗಳೆಲ್ಲ ತೊಗೊಂಬಂದಲ್ಲ. ಸೊ ಈಗ ಫಸ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಬೇಕು. ನಾನು ಇವತ್ತು ಅಲ್ಲ ಫ್ರೂಟ್ಸ್ ತೊಗೊಂಡಾಗ ಅನಾನಸು ತೊಗೊಂಡೆ. ಕೇಸರಿ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ರವೆಲೇ ಜಾಸ್ತಿ, ಲಕ್ಷ್ಮಿಗೆ ರವೆನೇ ಇಷ್ಟ ಇಷ್ಟ ಅಂತ ಹೇಳ್ಬಿಟ್ಟು, ಅದನ್ನೇ ರವೆಲಿ ಏನು ನೈವೇದ್ಯ ಮಾಡ್ತೀವೋ ತುಂಬ ಇಷ್ಟಪಟ್ಟು ಇಷ್ಟ ಅಂತ ಹೇಳ್ಬಿಟ್ಟು ನಾನು ಇಲ್ಲ ಪಾಯಸ ಮಾಡ್ಕೋತೀನಿ. ಒಂದು ಗೋಧಿ ಎಲ್ಲ ಮಾಡೋಣ ಅನಿಸುತ್ತೆ, ಬಟ್ ತುಂಬ ಟೈಮ್ ಆಗಿಬಿಡುತ್ತಲ್ಲ. ನಾನೇನಾದ್ರು ದೇವಸ್ಥಾನಕ್ಕೆ ಹೋಗಲ್ಲ, ಮನೇಲೇ ಏನಾದ್ರು ಮಾಡ್ಬೋದು ಅಂದರೆ ಸ್ವಲ್ಪ ಟೈಮ್ ಇರುತ್ತೆ. ಬಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬಂದು ಇಲ್ಲೇ ಟೈಮ್ ಆಗೋದ್ರಿಂದ ಸಿಂಪಲಾಗಿ ಏನಾದರೂ ಆಗೋ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನಾನಸ್ ತಂದಿದ್ನೆಲ್ಲ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ದ್ರಾಕ್ಷಿ ಹುರ್ಕೋತಾ ಇದ್ದೀನಿ. ಹಾಗೆ ರವೆ ಎಲ್ಲ ಹುರ್ಕೊಂಡು ಇದೆಲ್ಲ ತುರಿದು ಇಟ್ಕೊಂಡಿದ್ದೆ. ಸೊ ಕೇಸರಿ ಬಾತ್ ಒಂದು ಕಡೆ ರೆಡಿ ಮಾಡಿಬಿಟ್ರೆ ಇನ್ನು ಕಳ್ಶಕ್ಕೆ ಬಂದು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ದೇವ್ರ ಮನೆಗೆ ಏನೇ ಮಾಡಬೇಕು ಅಂದರೂ ಪೂಜೆ ಕೂತ್ಕೊಂಡ್ರು ಏನಿಲ್ಲ ಅಂದರೂ 1 ಅವರ್ ನಮಗೆ 1.5 ಅವರ್ ದೇವ್ರ ಮನೇಲೇ ಟೈಮ್ ಹೋಗ್ಬಿಡುತ್ತೆ. ನನಗೆ ಈ ತಾವರೆ ಹೂವು ನಾನು ಗಂಗಮ್ಮ ಟೆಂಪಲ್ಗೆ ಹೋಗ್ತೀನಲ್ಲ, ಅಲ್ಲಿ ಇಟ್ಟಿರ್ತಾರೆ. ನಂಗೆ ನೋಡಿದ ತಕ್ಷಣ ತೊಗೊಂಬಿಡೋಣ ಅನಿಸುತ್ತೆ. ಪ್ರತಿ ಸರಿ ಹೋದಾಗೂ ಅದು ಒಂದೊಂದಿಷ್ಟು ರೇಟ್ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಈಗಂತೂ 30 ರೂಪಾಯಿ ಒಂದು ತಾವರೆ ಹೂವು ಆಗ್ಬಿಡ್ತು. ಸೊ ತಂದೆ. ಇನ್ನು ಸುಣ್ಣದಲ್ಲೇ ನಾವು ಆ ರಂಗೋಲಿ ಚಿತ್ರನೆಲ್ಲ ಹಾಕೊಳ್ಳೋದ್ರಿಂದ ಸುಣ್ಣದಲ್ಲಿ ರಂಗೋಲಿ ಚಿತ್ರ ಬಿಟ್ಟು ಇದು ಡ್ರೈ ಎಲ್ಲ ಆದಮೇಲೆ ಇಷ್ಟು ಇದ್ದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸೂಪರಾಗಿ ಕಾಣಿಸುತ್ತೆ.
ರೆಡಿ ಮಾಡಿಟ್ಟೆ. ಸೊ ಮಕ್ಕಳನ್ನ ಮೊದಲು ಹೋಗಿ ಕರಾಟೆಗೆ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕರಾಟೆಗೆ ಬಿಟ್ಟು ಬಂದಿದ್ದೀನಿ. ಪೂಜೆ ಒಂದು ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ಹೊಸ್ಲು ಪೂಜೆ ಮಾಡಿಬಿಡ್ತೀನಿ. ಹೊಸ್ಲು ಪೂಜೆ, ತುಳಸಿ ಪೂಜೆ. ಫಸ್ಟು ನಾವು ತುಳಸಿ ಪೂಜೆ ಮುಗಿಸ್ಕೊಂಡು ಹೊಸ್ಲು ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಹೊಸ್ಲು ಪೂಜೆ ಎಲ್ಲ ಮಾಡಾದಮೇಲೆ ದೇವ್ರ ಮನೆ ಒಳಗಡೆ ಬರ್ತೀನಿ. ಈ ರೀತಿ ನಾನು ದೇವ್ರ ಮನೆ ಅಲಂಕಾರ ಎಲ್ಲ ಮಾಡಿದ್ದೀನಿ. ಅಂದರೆ ನಾನು ವೈಭವಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮಿ ಮುಖವಾಡ ಏನು ಇಡಲ್ಲ, ಈ ರೀತಿ ತೆಂಗಿನಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ನಾನು ಮುಖವಾಡ ಎಲ್ಲ ಇಡೋದು. ಸೊ ಇನ್ನು ನಾನು ಇಲ್ಲಿ ಬಂದು ಈಗ ದೀಪ ಅಂಟಿಸ್ತಾ ಇದ್ದೀನಿ. ದೀಪ ಎಲ್ಲ ಅಂಟಿಸ್ಕೊಂಡಾದ್ಮೇಲೆ ನಾನು ನಾವೇನು ವೈಭವಲಕ್ಷ್ಮಿ ರಂಗೋಲಿ ಬಿಟ್ಟಿರ್ತೀವಿ, ಆ ಚಿತ್ರದ ಮುಂದೆನೇ ಎರಡು ದೀಪ ಅಂಟಿಸ್ತೀವಲ್ಲ, ಸೊ ಅಲ್ಲೂ ದೀಪ ಎಲ್ಲ ಅಂಟಿಸಿ ಫಸ್ಟ್ ನಾನು ಗಣೇಶನ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಏನಂದರೆ ಫಸ್ಟೇ ನಾನು ಕಲಶಕ್ಕೆಲ್ಲ ಪೂಜೆ ಮಾಡಿಬಿಟ್ಟಿರ್ತೀನಿ. ಅಂದರೆ ಕಲಶ ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆನೇ ನೀರ ಅಂದರೆ ಕಲಶಕ್ಕೆಲ್ಲ ನಾವು ಪೂಜೆ ಮಾಡ್ಕೊಂಡ್ಬಿಟ್ಟಿರ್ತೀನಲ್ಲ, ಸೊ ಫಸ್ಟ್ ಗಣೇಶನಿಗೆ ಇಲ್ಲಿ ಪೂಜೆ ಮಾಡಿ ಆಮೇಲೆ ಮನೆ ದೇವ್ರ ಪೂಜೆ ಮಾಡ್ಕೋತೀನಿ. ಸೊ ಇವಾಗ ಗಣೇಶನ ನೈವೇದ್ಯ ನಾನು ಬೆಲ್ಲ ಇಡ್ತೀನಿ. ಬೇಕಾದರೆ ಬೆಳಗ್ಗೆನೂ ನಾನು ನೈವೇದ್ಯ ಮಾಡಿರ್ತೀನಿ, ಮತ್ತು ಇವಾಗ ಒಂದ್ಸರಿ ನೈವೇದ್ಯ ಮಾಡ್ಕೋತೀನಿ ಈ ಪೂಜೆಗೆ ಅಂತ ಹೇಳ್ಬಿಟ್ಟು. ಇನ್ನು ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀದು ಅಷ್ಟೋತ್ತರ ಅವೆಲ್ಲ ಹೇಳ್ಕೊಂಡಾದ್ಮೇಲೆ ಪೂಜೆ ಕೂಡ ಒಂದು ತುಂಬ ಟೈಮ್ ಆಗೋಗ್ಬಿಡುತ್ತೆ ನನಗೆ. 6:30ನೇ ಆಗೋಯಿತು ಟೈಮು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಟೀ ಕುಡಿತಾ ಕೂತಿದ್ದೀನಿ. ಸೊ ಮಳೆ, ಹೊರಗಡೆ ಮಳೆ ಅಂತೂ ಬರ್ತಾನೇ ಇದೆ, ಚೆನ್ನಾಗಿದೆ ವೆದರು. ಹಾಗೆ ನಾನು ನೆಕ್ಸ್ಟ್ ಸ್ಯಾಟರ್ಡೆ ಮಾರ್ನಿಂಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಹಾಯ್ ಹಾಯ್, ಗುಡ್ ಮಾರ್ನಿಂಗ್. ಇದು ಬಂದು ಸ್ಯಾಟರ್ಡೆ ಮಾರ್ನಿಂಗ್. ಅಂದರೆ ಸ್ವಲ್ಪ ಲೇಟೇ ಆಗಿದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸಾದ್ಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ದೇವ್ರ ಮನೇಲಿ ನೆನ್ನೆ ವೈಭವಲಕ್ಷ್ಮಿ ಪೂಜೆ ಮಾಡಿದ್ನಲ್ಲ, ಸೊ ಇವಾಗ ಕಳಶ ಎಲ್ಲ ನೆನ್ನೆ ನೈಟೇ ಕದಲಿಸಿದೆ. ಈಗ ಅದನ್ನೆಲ್ಲ ತೆಗ್ದ್ಬಿಟ್ಟು ಈಗ ಪೂಜೆ ಮಾಡಬೇಕು. ಸ್ವಲ್ಪ ಲೇಟಾಗಿ ಇದ್ದೆ, ಯಾಕಂದರೆ ಮೊನ್ನೆ ಅಂದರೆ ಫ್ರೈಡೇ 1 o'clockಗೆ ನೈಟ್ ಎದ್ದಿದ್ನಲ್ಲ, ಸೊ ನಿದ್ದೆ ಅಷ್ಟು ಆಗಿರೋದಿಲ್ಲ. ಮತ್ತು ಫುಲ್ ದಿನ ಎಲ್ಲ ಉಪವಾಸ ಬೇರೆ ಇದ್ನಲ್ಲ, ಇವತ್ತು ಪೂರ್ತಿ ನಿದ್ದೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು 6ಗೆ ನಾನು ಎದ್ದಿದ್ದು. ಸೊ ಮಕ್ಕಳನ್ನೆಲ್ಲ ಕಳ್ಸಿದ್ಮೇಲೆ ಈಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಸ್ಬೆಂಡ್ ಕೂಡ ಆಫೀಸ್ಗೆ ಹೊರಟ್ರು. ಸೊ ನಾನೀಗ ಪೂಜೆ ಒಂದು ಮಾಡೋಣ ಅಂತ ಬಂದಿದ್ದೀನಿ.
ನಾನು ಮೊದಲಿಗೆ ರಂಗೋಲಿ ಅಂದ್ರೆ ವೈಭವಲಕ್ಷ್ಮಿ ಚಿತ್ರ, ರಂಗೋಲಿ ಚಿತ್ರ ಬಿಟ್ಟಿರ್ತೀವಲ್ಲ, ಸೊ ಅದನ್ನೆಲ್ಲ ಫಸ್ಟ್ ಒಂದು ಬಟ್ಟೆಲಿ ಎತ್ಕೊಂಡ್ಬಿಡ್ತೀನಿ. ಅಂದ್ರೆ ಅಕ್ಷರ ಕಾಳೆಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಎಲ್ಲ ಕಾಲ ತುಳಿಯೋದು ಬೇಡ ಅಂತ ಹೇಳ್ಬಿಟ್ಟು ಫಸ್ಟ್ ಅದನ್ನೆಲ್ಲ ತೆಗ್ದ್ಬಿಡ್ತೀನಿ. ಇನ್ನು ಅದೆಲ್ಲ ತೆಗ್ದಾದ್ಮೇಲೆ ನೀಟಾಗಿ ಒಂದ್ ಕಡೆ ಹಾಕೊಂಡು, ಸೊ ಈಗ ಒಂದ್ ಕಡೆ ಇಟ್ಬಿಟ್ಟು ಈಗ ನಾನು ಕಳಶದ ಮೊದಲು ಕಳಶದ ಮೇಲಿರೋ ಹೂವೆಲ್ಲ ತೆಗಿತಾ ಇದ್ದೀನಿ. ನಾವೆಲ್ಲ ನೀಟಾಗಿ ತಕೊಂಡು ಈಗ ಮನೆ ಕಳಶನ ಇಟ್ಟಿರ್ತೀವಲ್ಲ, ಸೊ ಅದನ್ನೆಲ್ಲ ಮತ್ತೆ ಮನೆ ಕಳಶನೆಲ್ಲ ಇಟ್ಬಿಟ್ಟು ಈಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ನಾನು ರೆಡಿ ಮಾಡಿ ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. ಇನ್ನ ವೈಭವಲಕ್ಷ್ಮಿ ಕಳಶದ ನೀರಿರುತ್ತಲ್ಲ, ಅದನ್ನೆಲ್ಲ ನಮ್ಮ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ನಾವು ಸ್ನಾನ ಮಾಡೋದಕ್ಕಾದ್ರೂ ಬಳಸ್ಕೋಬೋದು. ಅಂದ್ರೆ ಸ್ನಾನ ಮಾಡೋ ನೀರಿನ ಜೊತೆಗಾದ್ರೂ ಹಾಕೋಬೋದು, ಇಲ್ಲ ಯಾವ್ದಾದ್ರು ಗಿಡಕ್ಕಾದ್ರೂ ಹಾಕ್ಬೋದು. ಸೊ ನಾನು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ವ್ಲಾಗ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. Thank you.